ಇವಳೆ, ಏ ಇವಳೆ, ಬಾರೆ ಇಲ್ಲಿ ಹೊರಗೆ ಬಾರೆ ಬೇಗ. ಆ, ತಗೊಂಬಾ ಟೀ ಆಯ್ತೇನ್ ತಗೊಂಬಾರೆ ಬಿರ್ಬಿರ್ನೆ.
ಲಕಣಜ, ಎಲ್ಲೋಗಿದ್ದ ಜ ಈಟೊತ್ತು? ಹಾ, ನಿನ್ಗೇನಾರ ಒಂಚೂರು ಮೈ ಮೇಲೆ ಪ್ರಜ್ಞೆ ಐತಾ ಇಲ್ಲ ನಿನ್ಗೆ? ಹಾ, ಕೆಲ್ಸದವ್ರು ಬಂದು ಹೊಲ್ತಾ ಕುಂತಾರಂತೆ ಕರ್ಕೊಂಡೋಗ್ಬಿಟ್ಟು ಕೆಲಸ ಮಾಡ್ದಲೆ ಹೊಲ್ತಾವ ನೋಡಿದ್ರೆ ಊರ್ ಊರ್ ತಿರ್ಗಾಡ್ಕೊಂಡಿದ್ಯಲ್ಲ ಜ, ನಿನ್ಗೇನಾರ ಜ್ಞಾನ ಐತಿಲ್ವಾ ಜ ನಿಂಗೆ?
ಏ ನೋಡ್ದೇನೋ ಈ ಅಜ್ಜಿ ಕತೆ ನೋವು ಮಾತಾಡ್ತಿರೋದು. ಪರವಾಗಿಲ್ಲ ಕಣೆ, ನೀನು ಒಂಥರ ನನಗೆ ಸದರ ಮಾಡ್ಕೊಂಡಿದ್ಯಾ ನೀನು. ಆ ಅಲ್ಕಣೆ, ಬೆಳಿಗ್ಗೆನೆ ನೀನೇ ಹೇಳಿದ್ಯಾ ಹೋಗ್ಬಿಟ್ಟು ಆ ಕೆಲಸದವ್ರಿಗೂ ಕೋಳಿ ಸಾಂಬಾರೇ ಮಾಡ್ಕೊಂಡು ಹೋದ್ರೆ ಆಗುತ್ತೆ, ಕೋಳಿ ಬಾಡೆ ಮಾಡ್ಕೊಂಡು ಹೋಗೋಣ, ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬಾರಜ ಅಂತ ನೀನೇ ಹೇಳಿಯ. ಅಲ್ಲೇ ತಿರ್ಗಾ ಬಂದ್ಬಿಟ್ಟು ಈಗ ನೋಡಿದ್ರೆ ಬಂದಾಗ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದ್ರೆ ಈಗ ತಿರ್ಗಾ ನೀನೇನೆ ದಬಾಸ್ತಿದ್ಯಲ್ಲೇ. ಪರವಾಗಿಲ್ಲ ಕಣೆ ನೀನು ಅಂತಾರು.
ಕಣಜೋ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಎಷ್ಟು ಗಂಟೆಗೆ ಅಜ್ಜ ನೀನು ಹೋಗಿದ್ದು ಇಲ್ಲಿಂದ? ಎಂಟು ಗಂಟೆಗೆ ಹೋದವರು ಇವಾಗ ನೋಡಿದ್ರೆ ಒಂಬತ್ತು ಒಂಬತ್ತು ಮುಕ್ಕಾಲ್ ಆಗೈತೆ. ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಅಲ್ಲಿ ಹೊಲ್ತಾವ್ ಕೆಲಸದವ್ರು ಏನ್ ಮಾಡ್ತಿದಾರೆ ಏನು ಎತ್ತ ಏನು ನೋಡಲ್ಲ ಏನಿಲ್ಲ. ನಿನಗೆ ಏನಿಲ್ವ ನಿನ್ಗೆ ಬೇಗ ಬರ್ಬೇಕಂತ? ಹಾ
ನೋಡ್ದೆ ಈ ಅಜ್ಜಿ ತಿರ್ಗಾ ಮಾತಾಡ್ತಿರೋದು. ಅಲ್ಕಣೆ, ನಾನು ಹೋದ ತಕ್ಷಣ ಅಲ್ಲಿ ನನಗೆ ಕೋಳಿ ಕಟ್ ಮಾಡ್ಕೊಟ್ಬಿಡ್ತಾರೇನೆ? ಹಾ, ಏನ್ ನನ್ನ ಮಾವನ ಅಂಗಡಿನ ಅದು? ಹಾ, ನೀನ್ ಚೆನ್ನಾಗಿ ಹೇಳ್ತೀಯ ಕಣೆ, ಜನ ಇದ್ರು ಎಲ್ಲಾರು ಮುಗಿಸ್ಕೊಂಡು ಕಟ್ ಮಾಡಿಸ್ಕೊಂಬರೋದು ಒತ್ತಾಯ್ತು. ಈಗ ಏನೀಗ ಚೆನ್ನಾಗಿ ಮಾಡು, ನಾನು ಹೋಗ್ತೀನಿ ಈಗ ಹೊಲ್ತಾವ. ತತ್ತ ತಗೊಂಬಾ ಇಲ್ಲಿ, ಟೀ ಆಗಿದ್ರೆ ತಗೊಂಬಾ ಇಲ್ಲಿ, ತಗೊಂಡು ಹೋಗ್ತೀನಿ ನಾನು. ಆ, ಒಂಚೂರು ಸಾಂಬಾರು ಒಂಚೂರು ಅದುವಾಗ ಚೆನ್ನಾಗಿ ಮಾಡು, ಸರಿನಾ?
ಲಕಣಜ, ಕೂಲಿಯವ್ರು ಎಷ್ಟು ಜನ ಬಂದಾರೆ? ಹಾ, ಇನ್ನೇನು ಮುದ್ದೆ ಅನ್ನ ಎಲ್ಲ ಮಾಡಾಗೈತೆ, ಇನ್ನೇನು ಸಾಂಬಾರು ಒಂದ್ ಮಾಡ್ಕೊಂಬರ್ಬೇಕು. ಎಷ್ಟು ಜನ ಬಂದಾರ ಅಂತ ಹೇಳಿದ್ರೆ ಅತ್ಲಾಗಿ ಇತ್ಲಾಗಿಂದ ಹಾಕೊಂಬರಕ್ ನನಗೆ ಸರಿ ಆಗುತ್ತೆ. ಇನ್ನೇನು ಅಲ್ಲೇ ನೆನೆ ಒಟ್ಟಿಗೆ ನೇನು ಊಟ ಮಾಡಿದ್ರೆ ಆಗುತ್ತೆ. ಆ, ತಗ ನೀನ್ ಟೀ ತಗೊಂಡ್ ಹೋಗು.
ಎಲೇ ನಾಲ್ಕು ಜನ ಕೇಳಿದ್ದೆ ಕಣೆ, ಎಷ್ಟು ಜನ ಬಂದಾರಂತ ನನಗೂ ಇನ್ನೂ ಗೊತ್ತಿಲ್ಲ. ಆ ಕವಿತಮ್ಮ ಬಂದಾಳೋ ಬಂದಿಲ್ಲ ಗೊತ್ತಿಲ್ಲ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟಲ್ಲಿ ಒಂದು ಆರು ಜನಕ್ಕೆ ಮಾಡ್ಕೊಂಬ ನಮ್ಮಿಬ್ರಾಳ್ಗೂ ಸೇರಿ, ಸರಿನಾ? ಹಾ, ರಪ್ಪನ್ ಮಾಡ್ಕೊಂಬಾರೆ, ಒತ್ತು ಮಾಡಬೇಡ ಮತ್ತೆ. ಹಾ, ಮತ್ತೆ ತಿರ್ಗಾ ಮತ್ತೆ ಮಳೆ ಪಳೆ ಬಂದ್ರೆ ಮತ್ತೆ ತಿರ್ಗಾ ನೋಡು ನಾಳೆನೂ ಕರಿಬೇಕಾಗುತ್ತೆ ನಾವು. ಆ, ಮತ್ತೆ ಸರಿ ಆಗಲ್ಲ. ಆ, ಬೇಗ ಬಾತ್ಲಾಗಿ, ಸರಿನಾ?
ಹ್ಞೂ ಹ್ಞೂ ಸರ್ಕಣಜ ಆಯ್ತು. ನೀನ್ ಬಿರ್ನೆ ಹೋಗು, ಬಿರ್ನೆ ಹೋಗ್ಬಿಟ್ಟು ಒಂಚೂರು ನೀನು ಮಾಡ್ತೀರ ಅದೇನು ಕಳೆ ಗಿಳೆ ಕೇಳ್ತಿರು, ನಾನು ಬರ್ತೀನಿ ಅಷ್ಟೊತ್ತಿಗೆ, ಸರಿನಾ?
ಲಕ್ಷ್ಮಮ್ಮ, ಆ, ಶಾಂತಮ್ಮ, ಬರ್ರಮ್ಮ ಬೇಗ ಬೇಗ. ಆ, ಒತ್ತಾಯ್ತಾ ಬಂತು, ಬರ್ರಿ ಬರ್ರಿ. ಆ, ತಿರ್ಗಾ ಮಳೆ ಪಳೆ ಬಂದ್ರೆ ಮತ್ತೆ ನೋಡ್ರಿ, ಆ, ನೀ ತಿರ್ಗಾ ನಾಳೆ ನೀವೇನು ಬರ್ಬೇಕಾಗುತ್ತೆ ಮತ್ತೆ. ಆ, ಬರ್ರಿ ಅತ್ಲಾಗಿ. ಆ, ನೆನ್ನೆ ನೆನ್ನೆ ಬಂದಿದ್ರೆ ಅತ್ಲಾಗಿ, ನೆನ್ನೆ ನೆನ್ನೆ ಹೇಳಿದ್ದು, ನೆನ್ನೆ ನೆನ್ನೆ ಬಂದಿದ್ರೆ ಅತ್ಲಾಗಿ ಮುಗಿಸ್ಬಿಡ್ತಿದ್ದು. ಆ, ಮೋಡ ಬೇರೆ ಆಗಂಗಾಗೈತೆ, ಬರ್ರಮ್ಮ ಬೇಗ ಬೇಗ ಮುಂದೆ ಮುಂದೆ ಮಾಡ್ಕೊಂಬರ್ರಿ.
ಎಲೇ ರಂಗಜು, ನೀನ್ ಯಾಕೆ ಹಿಂಗಾಡ್ತಿದ್ಯಾ? ಮಾಡ್ತಿದೀವಿ ಸುಮ್ನಿರು, ಇನ್ನೇನ್ ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀವಿ ಸುಮ್ನಿರು, ನೀನು ತಲೆ ಕೆಡಿಸ್ಕೋಬೇಡ. ಇನ್ನೇನು ಈ ಸಾಲ ಎದ್ರೆ ಅತ್ಲಾಗಿ ಅರ್ಧ ಪಟ್ಟೆ ಮುಗೀತು, ಇನ್ನೇನು ಊಟ ಮಾಡ್ಕೊಂಡು ಇನ್ನೊಂದು ಅರ್ಧ ಪಟ್ಟೆ ಆಯ್ತು ಮುಗ್ಸ್ ಹೋಗ್ತೀವಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ನಿರು. ಅಲ್ಲ ಕಣಜ, ನೀನ್ ಎಲ್ಲೋಗಿದ್ದೆ ಈಟೊತ್ತು? ಹಾ, ಎಷ್ಟೊತ್ತಜ ನೀನು ಕಾಯದ್ ನಾವು? ಹಾ, ಇವಾಗ ತಗೊಂಬರುತ್ತೆ ಟೀ, ಅವಾಗ ತಗೊಂಬರುತ್ತೆ ಅಂತ ನಾವು ಕಾದು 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 ಅತ್ಲಾಗಿ ಸುಮ್ನಾಗ್ಬಿಟ್ಟು ಅಪ್ಪ ಅತ್ಲಾಗಿ. ಎಲ್ಲೋಗಿದ್ದಜ ನೀನೇ? ಹಾ
ಏ ಎಲ್ಲೂ ಇಲ್ಲ ಕಣ್ರಮ್ಮ, ಒಂಚೂರು ಅಂಗಡಿ ಹೋಗಿದ್ದೆ, ಬೀಡಿ ಬೆಂಕಿ ಪಟ್ಟಣ ಎಲ್ಲ ಖಾಲಿ ಆಗಿತ್ತು. ಆ ಬೀಡಿ ಬೆಂಕಿ ಪಟ್ಟಣ ತಗೊಂಡು ಹಂಗೇನೇ ನಮ್ಮ ಅಜ್ಜಿ ಏನೋ ತರಿಸಿತ್ತು, ಅದನ್ನು ತಗೊಂಬಂದು ಕೊಟ್ಟು ಬಂದೆ ಕಣಮ್ಮ. ಆ, ಬೇ ರಪ್ನೆ ಮಾಡ್ರಿ ಬಿರ್ಬಿರ್ನೆ, ಆ ಅಜ್ಜಿ ಬರುತ್ತೆ ನಾನು ಊಟ ತಗೊಂಡು ಬಿರ್ಬಿರ್ನೆ ಮಾಡ್ರಿ. ಅಲ್ಲ ಕಣ್ರಮ್ಮ, ಎಲ್ಲಿ ಆ ಕವಿತಮ್ಮ ಬರ್ಲಿಲ್ವಾ? ಹಾ, ಏನಾಯ್ತಾ ಹುಡುಗಿ ಯಾಕಮ್ಮ ಬರ್ಲಿಲ್ಲೋ? ಹಾ, ನಾನು ಅತ್ಲ ಬಿರ್ನೆ ಮುಗಿಸ್ಕೊಂಡು ಹೋಗ್ಬಿಡ್ಲಿ ಅತ್ಲಾಗಿ, ತಿರ್ಗಾ ಮಳೆ ಪಳೆ ಬಂದ್ರೆ ಅರ್ಧಕ್ಕೆ ತಿಂತ್ರಿ ಅತ್ಲಾಗಿ, ತಿರ್ಗಾ ನಾಳೆನೂ ಕರಿಬೇಕು ಎಣ್ಗಾಡೋನ್ ಯಾವನಂತ ನಾನು ಕವಿತಮ್ಮನಿಗೆ ನಾಲ್ಕು ಜನಕ್ಕೂ ಕರೆದು ಬಂದ್ರೆ ಯಾಕೆ ಆ ಹುಡುಗಿ ಬಂದಿಲ್ಲ? ಹಾ, ಹಿಂಗ ಎಡ್ವರ್ಟ್ ಕೊಡೋದು ಬರ್ತೀನಂತ ಹೇಳ್ಬಿಟ್ಟು ಬಂದೇ ಇಲ್ಲ.
ಎಲ್ಲ ಇಲ್ಕಂಡ್ ರಂಗಜ್ಜ ಸುಮ್ನಿರು, ಆ ಪಾಪ ಅಮ್ಮನ ಮೇಲೆ ಕೋಪ ಮಾಡ್ಕೋಬೇಡ. ಏನ್ ಮಾಡ್ತೀಯ, ನಮ್ಕಿಂತ ಮುಂಚೆನೇ ಒಲ್ಟ್ ನಿಂತಿತ್ತು ಹೊಲ್ತಾ ಬರಕ್ಕೆ. ಏನ್ ಮಾಡ್ತೀಯ, ಆ ಹುಡುಗಿಗೇನೋ ಹುಷಾರಿರಲ್ವಂತೆ, ಅದಕ್ಕೆ ಪಾಪ ಅಮ್ಮ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಣಕ ಅಂತ ಹೇಳಿದ್ಲು. ಹುಷಾರಿರಲ್ಲ, ನಾನು ನೋಡ್ಕೊಂಡು ಮಾತಾಡ್ಸ್ಕೊಂಬಂದೆ, ಏನೋ ಜ್ವರ ಬಂದಿತ್ತಂತೆ. ಆ ಸುಮ್ನಿರು, ಇನ್ನೇನ್ ಮುಗ್ದೋಗುತ್ತೆ, ನೀನೇನ್ ತಲೆ ಕೆಡ್ಸ್ಕೊಬೇಡ, ನಾವೇನೇ ಮುಗ್ಸಾಕ್ತೀವಿ ಸುಮ್ನಿರು. ಆ ಪಾಪ ಅಮ್ಮನ ಮೇಲೆ ಯಾಕೆ ಕೋಪ ಮಾಡ್ಕೊಂತೀಯ?
ಆ, ಹೌದೇನಮ್ಮ? ಆ, ಬಿಡಮ್ಮ, ಹಾಗಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ನನಗೂ ಗೊತ್ತಿರಲಿಲ್ಲ ಕಣಮ್ಮ, ನೆನ್ನೆನೆ ಸಂಜೆನೇ ಬರ್ತೀನಂತ ಹೇಳಿದ್ಲಲ್ಲ, ಅಲ್ಲೇ ಬರ್ತೀನಂತ ಹೇಳ್ಬಿಟ್ಟು ಈಗ ಬಂದಿಲ್ವಲ್ಲ, ಅದಕ್ಕೆ ಅತ್ಲಾಗೆ ನನಗೂ ಬೇಜಾರಾಗಂಗೆ ಮಾತಾಡಿದೆ. ಬಿಡತ್ಲಾಗ ಇರ್ಲಿ ಬಿಡು.
ಅಲ್ಕಂಡ್ ರಂಗಜು, ಏನ್ ಕಳೆ ಈ ಪಾಟಿ ಆಗ್ಬಿಟ್ಟಾವ ಈ ಸಲಿ? ಹಾ, ಅದೇ ಕಳೆ ಈ ಪಾಟಿ ಆಗ್ಬಿಟ್ಟ ಹೊಲದಲ್ಲಿ. ಆ ಸಲ ಸಲನು ಹಿಂಗ ಆಗ್ತಿರಲ್ಲಪ್ಪ. ಅಲ್ಲೇ ಹೋದ ವರ್ಷ ನಾವು ಎರಡ್ ಮೂರ್ ಸಲ ಹೇಳ್ತಿದ್ದು, ಈ ಸಲ ಒಂದ್ ಸಾಲಿಗೆನೆ ಇನ್ನು ಎಣಗಾಡ್ತಿದೀವಿ ನೋಡು. ಕಳೆ ಮಾತ್ರ ಬಾಳ ಆಗ್ಬಿಟ್ಟಾವ ಈ ಸಲಿ.
ಹ್ಞೂ ಕಣಮ್ಮ, ಈ ಸಲ ಕಳೆ ಮಾತ್ರ ಆ, ಜಾಸ್ತಿ ಆಗ್ಬಿಟ್ಟವ್ ಕಣಮ್ಮ. ಅದಕ್ಕೇನೆ ಅಲ್ವಾ ನಿಮ್ಗೆ ಕರೆದಿರೋದು. ಬಿರ್ಬಿರ್ನೆ ಮಾಡ್ಕೊಂಬರ್ರಿ ಅತ್ಲಾಗಿ, ಆ, ಒತ್ತಾಗುತ್ತೆ. ಆ, ಬರ್ರಮ್ಮ ಬೇಗ ಬೇಗ.
ಕಣಜೋ, ಆಗ್ಲಿಂದ ನಮ್ಗೇನೆ ಹೇಳ್ತಿದ್ಯಾ, ಬಾ ನೀನು ಮಾಡೋ ಹೊತ್ಲಾಗಿ ಬಿರ್ಬಿರ್ನೆ ಆಗುತ್ತೆ. ಹಾ ಬಾರೋ ಅತ್ಲಾಗ ನೀನು ನಮ್ ಜೊತೆನೆ ಮಾಡಿದ್ರೆ ಅತ್ಲಾಗಿ ಕಳೆ ಕಿತ್ರೆ ಅತ್ಲಾಗಿ ಬೇಗ ಬೇಗ ಆಗಲ್ವಾ ಅತ್ಲಾಗಿ? ಹಾ
ಏ ಲಕ್ಷ್ಮಮ್ಮ, ನನ್ನ ಕೈಲೆಲ್ಲ ಆಗುತ್ತಾಯಿ, ನನ್ನ ಕೈಲಾಗಿದ್ರೆ ನಿಮ್ಗೆ ಯಾಕ್ರವ ಕರಿತಿದ್ದೆ. ನನ್ನ ಕೈಲಿ ಆಗಲ್ ಕಣಮ್ಮ, ಮೊದ್ಲಂಗೆ ಇದ್ದಿದ್ರೆ ನಾನು ನಿಮ್ಮ ಅಜ್ಜಿ ಇಬ್ರನೇನೆ ಕಳೆ ಕಿತ್ತಾಕ್ಬಿಡ್ತಿದ್ದು. ನಾವ್ ಯಾನ ಯಾರಿಗಾರ ಕೂಲಿ ಕರ್ದಿದ್ದು ನೀವು ನೋಡಿದ್ರೆ ಇಷ್ಟು ದಿವಸ. ಏನ್ ಮಾಡ್ತೀಯ ಈಗ, ನಮ್ಮ ಕೈಲಿ ಆಗಲ್ಲ ಕಣಮ್ಮ, ವಯಸ್ಸಾಗ್ತಾ ಬಂತು, ಬಿ ಪಿ ಶುಗರು ಮಂಡಿ ನೋವು, ಹಳಾದ್ ಮಂಡಿ ನೋವು ಬಂದ್ಬಿಟ್ಟು ಆ, ಕಾಲು ಎತ್ತಿಡಕ್ಕಾಗಲ್ಲ ಕಣಮ್ಮ, ಏನ್ ಮಾಡ್ತೀಯ? ಆ, ಏನ್ ಮಾಡಿದೆ ಅಂದ್ರೆ ಈಗ ಮೊದ್ಲಿನ ನಾನು ಮಾಡ್ಕೊಂಬಂದಿನಲ್ಲ, ಮನ್ಸ್ ತಡಿಯಲ್ಲ, ಅದಕ್ಕೆ ಏನೋ ಒಂದು ಕೂಲಿ ನಾಲಿ ಕೂಲಿ ಗೀಲಿ ಕೊಟ್ಟ ಹತ್ರ ಮಾಡ್ಸೋದಷ್ಟೇ ಕಣಮ್ಮ, ಇನ್ನೇನ್ ಮಾಡೋದು? ಹಾ.
ಏ ಮೂಕಂಡ್ ರಂಗಜ್ಜ, ನಾನ್ ಸುಮ್ನೆ ಹೇಳ್ದೆ ತಮಾಷೆಗೆ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಅಲ್ಲೇ ನಮ್ ಕೈಲೇ ಆಗಲ್ಲ ಅಂತ ಅದ್ರಲ್ಲಿ ಪಾಪ ಈ ಪಾಟಿ ವಯಸ್ಸಾಗೈತೆ ನಿಮ್ಗೆ, ಇಷ್ಟೆಲ್ಲ ಮಾಡ್ತಿರೋದೇ ಹೆಚ್ಚು ಅಂತ ಅದ್ರಲ್ಲಿ ನೀವ್ ಮಾಡ್ತೀರಾ ಪಾಪ. ಆ ಸುಮ್ನಿರು, ನಾವ್ ಮಾಡ್ತೀವಿ. ಕುತ್ಕೋ ಹೋಗು ಅಲ್ಲಿ ಮರೆದಡಿಲಿ ನೇಳಪಾಲ್ ಕುತ್ಕೋ ಹೋಗು, ಇನ್ನೇನ್ ಅಜ್ಜಿ ಊಟ ತಗೊಂಬರುತ್ತೆ, ಊಟ ಮಾಡೋಣಂತೆ ಒಂದೇ ಸಲ ಹೋಗ ಜಾವು. ಅಲ್ಕಂಡ್ ರಂಗಜ್ಜ, ಮಗ ಸೊಸೆನ ಹೇಳಿ ಕೆಲಸ ಮಾಡ್ಸೋದಲ್ವಾ ಹೊಲತ್ತಾವ? ಹಾ ಬರೀ ನೀನೇ ಮಾಡ್ತಿರ್ತೀಯ?
ಎಲೇ ಶಾಂತಮ್ಮ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ. ಅವರು ಊರಿಗೆ ಬರೋದೇನೆ ಅಪರೂಪ ಅಂತದ್ರಲ್ಲಿ ನೀನ್ ನೋಡಿದ್ರೆ ಹೊಲ್ತಾ ಬಂದು ಕೆಲಸ ಮಾಡ್ತಾರ ಅವರು. ಬೆಂಗಳೂರಲ್ಲಿ ಕಂಪ್ನಿ ಪಂಪ್ನಿಲೆಲ್ಲ ಕೆಲಸ ಮಾಡ್ತಿದಾರೆ ಕಣಮ್ಮ, ಅವ್ರು ಬಂದು ಹೊಲ್ದಲ್ಲಿ ಮಾಡ್ತಾರ? ಹಾ.
ಕಣಜು, ಅವರೆಲ್ಲ ಕಂಪ್ನಿಲಿ ಅಲ್ಲಿ ಇಲ್ಲಿ ಎ ಸಿ ರೂಮಲ್ಲಿ ಕುತ್ಕೊಂಡು ಕೆಲಸ ಮಾಡೋರು, ಆ ನಮ್ಮಂಗೆ ಬಿಸಿಲಲ್ಲಿ ಹೊಲ್ದಲ್ಲಿ ಕೆಲಸ ಮಾಡ್ತಾರೆ ನಜ್ಜ. ನೀನ್ ಚೆನ್ನಾಗಿ ಹೇಳ್ತೀಯ, ಹೇಳ ಮ್ಯಾಕೆ. ಏನಾರ ಇರ್ಲಿ, ಹೆಂಗ ಕೂಲಿ ನಾಲಿ ಮಾಡ್ಬಿಟ್ಟು ಹೆಂಗ ಮಗಂಗೆ ಹೆಂಗೋ ಕೆಲಸ ಕೊಡಿಸ್ಬಿಟ್ಟು ಬಿಡೋಜ, ನೀನು ಅಂತೂ ಏನೋ ಒಂದು ಓದಿಸಿ ಕೆಲಸ ಕೊಡಿಸ್ತೆ ಬಿಡು ಹೆಂಗೋ. ಹ್ಮ್
ಇಲ್ಲೇ ಹ್ಞೂ ಕಣಮ್ಮ, ಅವನು ಅಷ್ಟೇನೆ. ನಾನು ಓದಿಸ್ದಂಗೆನೆ ಕಷ್ಟಪಟ್ಟ ಪಾಪ, ಕಷ್ಟಪಟ್ಟು ಕೂಲಿನೋ ನಾಲಿನೋ ನಾನು ಮಾಡಿದ್ರು ನನ್ನ ಮಾತಿನಂತೆ ಇದ್ದು ಹೆಂಗೋ ಓದ್ಕೊಂಡು ಹೆಂಗೋ ಗೌರ್ಮೆಂಟ್ ಕೆಲಸ ಆಗ್ಲಿಲ್ಲ ನಾನು ಪ್ರೈವೇಟಲ್ಲಿ ಹೆಂಗೋ ಮಾಡ್ತಿದ್ದಾನೆ ಕಣಮ್ಮ. ಒಂದು ಐವತ್ತು ಸಾವಿರ ಸಂಬಳ ಐತೆ, ಹೆಂಗೋ ಕೆಲಸ ಮಾಡ್ತಿದ್ದಾನೆ, ಹೆಂಗೋ ಅವ್ನ ಜೀವನ ಮಾಡ್ಕೊಳ್ತಿದ್ದಾನೆ, ಚೆನ್ನಾಗಿದ್ದಾನೆ ಬಿಡಮ್ಮ, ಹೆಂಗೋ ಚೆನ್ನಾಗಿರ್ಲಿ, ನೆಮ್ಮದಿಯಾಗಿರ್ಲಿ ಬಿಡು. ಹಾ.
ಕಣಜು, ನಿಮ್ ಸೊಸೆ ಏನ್ ಓದಿದಾಳೆ? ಹಾ ಯಾವ್ರು ಕೆಲ್ಸಕ್ಕೆ ಹೋಗ್ತಾರ ಏನ್ ಮನೇಲೇ ಇರ್ತಾರಜ್ಜ? ಹಾ.
ಇಲ್ಲ ಕಣಮ್ಮ, ಆ ಹುಡುಗಿನೂ ಇಂಜಿನಿಯರಿಂಗೇ ಮಾಡಿರೋದು. ಇಬ್ರಾಳುನು ಒಂದೇ ಕಂಪ್ನಿಗೆ ಹೋಗ್ತಾರೆ. ಆ, ಪರವಾಗಿಲ್ಲ. ಈ ಹುಡುಗಿ ಈಗ ಮೊನ್ನೆ ಮೊನ್ನೆ ಸೇರೈತೆ ಅಷ್ಟೇನೆ ಮದುವೆ ಆದ್ಮೇಲೆ. ಆ ಹುಡುಗ ಮಾತ್ರ, ನಮ್ಮ ಹುಡುಗ ಮಾತ್ರ ಮೊದ್ಲಿಂದ ಅಲ್ಲೇ ಇದಾನಲ್ಲ, ಹಂಗಾಗಿ ಒಂಚೂರು ಸಂಬಳ ಜಾಸ್ತಿ ಮಾಡಿದ್ದಾರೆ. ಆ ಸಣ್ಣವನಿಗೆ ಸ್ಕೂಲಿಗೆ ಬಿಟ್ಬಿಟ್ಟು ಇಬ್ರಾಳುನು ಕಂಪ್ನಿಲೇ ವರ್ಕ್ ಮಾಡ್ತಿದ್ದಾರೆ ಕಣಮ್ಮ. ಹೆಂಗ ನೆಮ್ಮದಿ ಆಗಿದಾರೆ ಬಿಡು, ಇರ್ಲಿ.
ಅಲ್ಲ ಕಣಜು, ಆವಾಗ್ಲೇ ನಾನು ಕೂತ್ಕೊಂತಿದ್ದೀನಿ, ಊಟ ಕೆಳಗಡೆ ಇರ್ಸ್ ಬಾರಜ ಬಾರಜ ಅನ್ಕೊಂಡು ನೋಡಿದ್ರೆ ನೀನು ಆ, ಇಲ್ಲೇ ಮಾತಾಡ್ಕೊಂಡು ನಿಂತೀಯ. ಹೋಗತ್ಲಾಗಿ ನಿನ್ಗೇನ್ ಕೇಳಿಲ್ವಾ ನಿನ್ಗೆ?
ಏ ಇಲ್ ಕಣೆ, ಕೇಳಲಿಲ್ಲ. ನನಗೆ ಕೇಳಿಸಿದ್ರೆ ನಾನು ಬರ್ದಂಗೆ ಇರ್ತಿದ್ನ? ಆ, ಶಾಂತಮ್ಮನ ಕೈಲಿ ಲಕ್ಷ್ಮಮ್ಮನ ಕೈಲಿ ಮಾತಾಡ್ತಿದ್ದೆ. ಆ, ಬಿರ್ಬಿರ್ನೆ ಮಾಡ್ಕೊಂಡ್ ಬರ್ರಮ್ಮ ಅಂತ ಹೇಳ್ತಿದ್ದೆ. ನನಗೆ ಕೇಳಿಲ್ಲ ಕಣೆ. ಆ, ಕೇಳಿಸಿದ್ದಿದ್ರೆ ಬರ್ದಂಗೆ ಇರ್ತಿದ್ನ. ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು. ಹಾ.
ಏನ್ರಮ್ಮ ಲಕ್ಷ್ಮಮ್ಮ, ಶಾಂತಮ್ಮ, ಆ, ಊಟ ಇಲ್ಲೇ ಮಾಡ್ತೀರಾ ಏನು? ಆ ಮರದ ಬಡ್ಡೆಯಲ್ಲಿ ಇಟ್ಟು ಬಂದಿದ್ದೀನಿ, ಅಲ್ಲೇ ತಿಂತೀರಾ? ಹೆಂಗ್ ಮಾಡ್ತೀರಮ್ಮ? ಹಾ, ಇಲ್ಲೇ ತಗೊಂಬರನ, ಇಲ್ಲೇ ಚೆನ್ನಾಗೈತೆ ಜಾಗ. ಹಾ, ಇಲ್ಲೇ ಕುತ್ಕೊಂಡು ಊಟ ಮಾಡಿರಂತೆ ತಗೊಂಬರನೇನ್ರಮ್ಮ? ಕಣಜಿ, ಇಲ್ಲೇ ತಗೊಂಬ ಹೋಗತ್ಲಾಗಿ. ತಿರ್ಗಾ ಇಲ್ಲಿಂದ ಅಲ್ಲಿ ಯಾರು ಎದ್ದು ಬರ್ತಾರೆ ಹೋಗಜಿ ಅತ್ಲಾಗಿ. ಇಲ್ಲೇ ನೀನು ಒತ್ತಾಗ್ತಾ ಬರುತ್ತೆ, ಇನ್ನೇನು ಇಲ್ಲೇನೆ ಕೈ ತೊಳ್ಕೊಂಡು ಇಲ್ಲೇ ಕೂತ್ಕೊಂತೀವಿ ಹೋಗು, ಇಲ್ಲೇನೆ ಊಟ ಮಾಡಿದ್ರೆ ಆಗುತ್ತೆ. ಏನ್ ಮಾಡ್ಕೊಂಬಂದಿಯ ಅಜ್ಜಿ? ಹಾ, ಏನ್ ರೊಟ್ಟಿ ಗಿಟ್ಟಿ ಮಾಡ್ಕೊಂಬಂದಿಯಾ ಏನ್ ಎಲ್ಲರಂಗ್ ತಿಂಡಿ ಗಿಂಡಿ ಮಾಡ್ಕೊಂಬಂದಿಯಾ ನೀನು? ಹಾ, ನಮ್ ಕೈಲಂತೂ ತಿಂಡಿ ತಿನ್ನಕ್ಕಾಗಲ್ಲಮ್ಮ, ನಾನು ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಏನೇ ಶಾಂತಮ್ಮ ಹಿಂಗ್ ಮಾತಾಡ್ತಿದ್ಯಾ? ಯಾವತ್ತಾದ್ರೂ ನಿಮ್ಗೆ ತಿಂಡಿ ಗಿಂಡಿ ಮಾಡ್ಕೊಂಬಂದ್ ಕೊಟ್ಟಿದ್ದೇನೆ? ಹಾ, ಯಾವತ್ತೂ ಮುದ್ದೆ ಊಟನೋ ರಾಗಿನೋ ಅಂತದೇನೆ ನಾನು ಮಾಡ್ಕೊಂಬರೋದು, ರಾಗಿ ರೊಟ್ಟಿನೋ ಏನಾದ್ರೂ. ಆ ಕೂಲಿ ಮಾಡೋರ್ಗೆ, ಕೆಲಸ ಮಾಡೋರ್ಗೆ, ಹೊಲದಲ್ಲಿ ಕೆಲಸ ಮಾಡೋರ್ಗೆ ಈ ತಿಂಡಿ ಗಿಂಡಿ ಸರಿ ಆಗುತ್ತೇನೆ ಅಮ್ಮಣ್ಣಿ? ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು. ಹಾ, ಯಾರೋ ಮಾಡ್ಕೊಂಬಂದ್ ಕೊಡ್ತಾರಂದ್ರೆ ನಾನ್ ಮಾಡ್ತೀನೇನೆ? ಹಾ, ಏ ಇಲ್ ಕಣಜಿ, ಸುಮ್ನೆ ತಮಾಷೆ ಮಾಡ್ದೆ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಹೋಗ್ ತಗೊಂಬ, ಇಲ್ಲೇ ಊಟ ಮಾಡಿದ್ರೆ ಆಗುತ್ತೆ. ಹೋಗ್ ತಗೊಂಬ ಇಲ್ಲಿ. ಏನ್ ಗೌರಜ್ಜಿ, ಕೋಳಿ ಬಾಡ್ ಮಾಡ್ಕೊಂಬಂದ್ಬಿಟ್ಟಿದ್ಯಾ? ಪರವಾಗಿಲ್ಲ ಕಣಮ್ಮ, ನೀನು ಅಂತಾರ. ಯಾರು ನಿಂಗೆ ಹೊಲ್ತಬ ಕೋಳಿ ಗಿಳಿ ಸಾರು ಮಾಡ್ಕೊಂಬಂದಿರಲ್ಲ ಕಣಮ್ಮ. ಆ, ಇವತ್ತೇ ನೋಡು ನೀನೇನೇನು ಮಾಡ್ಕೊಂಬಂದಿರೋದು, ಇವತ್ತಿನವರ್ಗುನು ಯಾರು ಮಾಡ್ಕೊಂಬಂದಿಲ್ಲ ಕಣಕ್ಕ. ಸುಳ್ಳು ಯಾಕೆ ಹೇಳ ನಿನಗೆ? ಇದೇನಮ್ಮ ಶಾಂತಮ್ಮ ಹಿಂಗ್ ಮಾತಾಡ್ತಿದ್ಯಾ? ಆ, ನೀನ್ ಚೆನ್ನಾಗೇ ಮಾತಾಡ್ತೀಯ ನೀನು. ಆ, ಏನಿಲ್ಲ ಕಣಮ್ಮ, ಆ, ಹೋದ್ ವಾರ ಆ, ನಾವು ಕೋಳಿ ಏನು ಕಟ್ ಮಾಡಿಸ್ಕೊಂಬಂದಿರಲಿಲ್ಲ, ಏನಿರಲಿಲ್ಲ. ನನ್ಗೂ ತಿನ್ನಂಗಾಗಿತ್ತು. ಆ, ಚಳಿಗೂ ಅದಕ್ಕೂ ಬಹಳ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅಜ್ಜಿಂಗೆ ಹೇಳ್ದೆ. ಅತ್ಲಾಗೆ ಹಂಗೇನೇನೆ ನೀವು ಬರ್ತೀರಲ್ಲ, ಅತ್ಲಾಗೆ ನೀವು ಜೊತೆಲೆ ಮಾಡ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅತ್ಲಾಗೆ ಮಾಡ್ಕೊಂಬಂದೆ ಕಣಮ್ಮ. ನಿಮ್ಮ ಅಜ್ಜಿ ಹೋಗಿ ಬೆಳ ಬೆಳಗ್ಗೆನೆ ಪಾಪ ಎಂಟು ಗಂಟೆಗೆ ಏನೋ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊಂಬಂತು. ಆದ್ರೂನು ಜನ ಇದ್ರಂತೆ, ಆದ್ರೂನು ಹೆಂಗೋ ಕಾತ್ಕೊಂಡು ಹೆಂಗೋ ಕಟ್ ಮಾಡಿಸ್ಕೊಂಬಂತು. ಅದಕ್ಕೊಂಚೂರು ಆ, ಬಿರ್ನೆ ಒತ್ತಾಯ್ತು ಕಣಮ್ಮ, ಬಿರ್ನೆ ಬರಕ್ ಆಗ್ಲಿಲ್ಲ, ಬೇಜಾರ್ ಮಾಡ್ಕೊಂಬೇಡ್ರಿ. ಆ, ಚೆನ್ನಾಗೈತೆ ನೋಡ್ರಮ್ಮ, ಚೆನ್ನಾಗೈತೆ ನೋಡ್ರಿ. ನಮ್ಗೆ ನೀವು ಮಾಡ್ತೀರಲ್ಲ ಈ ಎಂತದ ಕಬಾಬು ಎಂತದ ಬಿರಿಯಾನಿ ಅವೆಲ್ಲ ಮಾಡ್ತೀರಲ್ರಮ್ಮ, ಇವೆಲ್ಲ ಮಾಡಕ್ ಬರಲ್ಲ. ಆ, ನನ್ಗೆ ಸಾಂಬಾರ್ ಬಿಟ್ಟು ಇನ್ನೇನು ಮಾಡಕ್ ಬರಲ್ಲ ಕಣ್ರಮ್ಮ ನೋಡ್ರಿ. ಆ, ಚೆನ್ನಾಗೈತ್ರ? ಹಾ, ನೋಡ್ದೇನಪ್ಪ ಈ ಅಜ್ಜಿ ಮಾತಾಡ್ತಿರೋದು. ಅಲ್ ಕಣಜ್ಜಿ, ಆ, ಬಾಳ ಚೆನ್ನಾಗೈತೆ ಕಣಜ್ಜಿ ಸಾಂಬಾರ್ ಮಾತ್ರ. ಆ, ನೋಡು ಎಷ್ಟ್ ಚೆನ್ನಾಗೈತೆ. ಅದೇನ್ ಮಸಾಲೆ ಹಾಕ್ತೀಯ ಏನಪ್ಪ? ನಾವ್ ಹಿಂಗೆ ಎಂತ ಮಸಾಲೆ ಹಾಕಿ ಏನ್ ಮಾಡಿದ್ರು ಇಷ್ಟು ರುಚಿ ಬರಲ್ಲ ಕಣಮ್ಮ. ಅದೇನ್ ಹಾಕ್ತೀಯ? ಆ ಏನೇನ್ ಹಾಕ್ ಮಾಡ್ತೀಯ ಅಜ್ಜಿ ನೀನು? ಆ ಕಣಜ್ಜಿ, ಅದೇನ್ ಮಸಾಲೆ ಹಾಕಿ ಮಾಡ್ತೀಯ ಅಜ್ಜಿ? ಆ, ಈ ಪಾಟಿ ಟೇಸ್ಟ್ ಕೊಡ್ತೈತೆ. ಹಾ, ನಾವೇನೇನೋ ಹಾಕಿದ್ರು ಹಿಂಗ್ ಟೇಸ್ಟೇ ಬರಲ್ಲಮ್ಮ. ನೋಡು, ಪೀಸ್ ಎಲ್ಲ ಎಷ್ಟ್ ಚೆನ್ನಾಗಿ ಬೇಯಿಸಿದ್ಯಾ, ಒಂದೇ ಅದಕ್ಕೆ ಒಂದೇ ಸಮನೆ ಎಷ್ಟ್ ಚೆನ್ನಾಗಿ ಬೇಯಿಸಿದ್ಯಾ. ನಮ್ಗೆ ಹಿಂಗ್ ಮಾಡಕ್ಕೆ ಬರಲ್ಲ ಕಣಮ್ಮ. ಹ್ಮ್ ಹ್ಞೂ ಕಣಜ್ಜಿ, ಭಾಳ ಚೆನ್ನಾಗೈತೆ ಮಾತ್ರ. ನಮ್ಗಂತೂ ಏಳ್ ಮಾಡಿಸ್ದಂಗೈತ್ ಬಿಡಮ್ಮ ಇವತ್ತಂತೂ. ಈ ಹೊಲದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ತಿನ್ನಕ್ಕೆ ಆ, ಭಾಳ ಚೆನ್ನಾಗಿರುತ್ತೆ ಬಿಡು. ಆ, ನಿನ್ನಂಗೆ ಯಾರು ಮಾಡ್ಕೊಂಬಂದಿರಲ್ಲ. ಆ, ನಿನ್ ಕೈಲಿ ಅದು ನಮ್ಮ ಅಪ್ಪ ಯಾವತ್ತಿಂದಿತ್ತೋ ಗೊತ್ತಿಲ್ಲ ಕಣಜ್ಜಿ, ನಿನ್ ಕೈ ರುಚಿ ಆ, ಯಾವಾಗ್ಲೂ ಹೇಳ್ತಿರುತ್ತೆ, ಆ ಗೌರಾಜಿ ಮಾಡಂಗ್ ಒಂದ್ ದಿವಸನೂ ಮಾಡ್ಲಿಲ್ಲ ಅಂತ ಹೇಳ್ತಿರುತ್ತೆ ಕಣಜ್ಜಿ. ಆ, ಭಾಳ ಚೆನ್ನಾಗ್ ಮಾಡಿ ಅಮ್ಮ.
ಏ ನೋಡಿ, ಆ ಹುಡುಗಿರ್ಗೆ ಇನ್ನೊಂದ್ ಎರಡೆರಡು ಪೀಸ್ ಹಾಕಂಬ. ಸುಮ್ಮನೆ ನಾವು ತಿನ್ನಂಗ ಅವ್ರು ತಿನ್ನಲ್ಲ, ಒಂದೊಂದ್ ಎರಡೆರಡು ಪೀಸ್ ಜಾಸ್ತಿನೇ ಹಾಕಂಬಾರೆ, ತಿನ್ಲಿ. ಹಾ, ಏನ್ ದಿನ ಬರಲ್ಲ ಅವ್ರೇನು? ಹಾಕು ಹಾಕು.
ಅಕ್ಕನೇಂದ್ರಮ್ಮ, ಆ, ಊಟ ಮಾಡ್ರಿ. ಆ, ಹೊಟ್ಟೆ ತುಂಬಾ ಊಟ ಮಾಡ್ರಮ್ಮ. ಕೆಲಸ ಬೇಕಾದ್ರೆ ಇರ್ಲಿ, ನಾಳೆ ನಾನು ಬರೀರಂತೆ ಬೇಕಾದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ರಿ. ಇಲ್ಲ ಕಣಜಿ, ಬೇಡ, ನನ್ಗಂತೂ ಭಾಳ ಹೊಟ್ಟೆ ತುಂಬಿಟ್ಬಿಡ್ತು. ಯಾವತ್ತೂ ಒಂದು ಒಂದು ಕಾಲು ಮುದ್ದೆ ನಾನು ಊಟ ಮಾಡಿರಲಿಲ್ಲ, ಇವತ್ತು ಒಂದು ಕಾಲು ಮುದ್ದೆ ಊಟ ಮಾಡಿಬಿಟ್ಟಿದ್ದೀನಿ. ಎರಡ್ ಮೂರ್ ಸಲ ಪೀಸು ಹಾಕಿಸ್ಕೊಂಡು ತಿಂದ್ಬಿಟ್ಟಿದ್ದೀನಿ. ನನ್ಗಂತೂ ಸಾಕಮ್ಮ, ನನ್ಗಂತೂ ಹೇಳಕ್ಕಾಗ್ತಿಲ್ಲ. ಆ, ಮತ್ತೆ ಕೆಲಸ ಮಾಡಕ್ಕಾಗಲ್ಲ ನೋಡು. ಆ ತಿಂದ್ರಮ್ಮ, ನೀನ್ ಚೆನ್ನಾಗಿ ಮಾತಾಡ್ತೀಯ. ಹಾಕಿಸ್ಕೊಂಡಿರೋದು ಎರಡು ಪೀಸಿಗೆ ಇಪ್ಪತ್ನಾಲ್ಕು ಸಲ ಹೇಳ್ತಿದೀಯ, ಅದು ನೆನೆ ಎರಡ್ ಸಲ ಹಾಕಿಸ್ಕೊಂಡಿದ್ದೇನಂತ. ಆ, ತಿನ್ನು ಸುಮ್ನೆ, ಅದ್ಯಾಕೆ ಹಿಂಗ್ ಮಾತಾಡ್ತೀಯ?